ಎಷ್ಟು ರಿವ್ಯೂ ಮಾಡಿದ್ದೀರಾ ಜಿಲ್ಲಾ ಮಂತ್ರಿಗಳು?
ಇಪ್ಪತ್ತ ಎರಡು ನೂರ ಅರವತ್ತೈದು ಒಂದು ನಿಯಮದ ಅನುಸಾರವಾಗಿ ಸಾರ್ವಜನಿಕ ಲೆಕ್ಕಪತ್ರಗಳ ಸಮಿತಿಗೆ ಹದಿನೈದು ಜನ ಸದಸ್ಯರನ್ನ,
ಎಷ್ಟು ಹಣ ಬಿಡುಗಡೆ ಮಾಡಿದ್ದೀರಾ? ಒಂದ್ ನಯಾ ಪೈಸಾ ಹಣ ಬಿಡುಗಡೆ ಮಾಡಿಲ್ಲ ಇದುವರೆಗೂ ಫ್ಲಡ್ಗೆ. ನಿಮ್ ಯೋಗ್ಯತೆಗೆ ಮನೆಗೆ ನಮ್ ಸರ್ಕಾರ ಇದ್ದಾಗ ಐದ್ ಲಕ್ಷ ಕೊಟ್ರಿ, ಮಳೆ ನೀರು ನುಗ್ಗಿದ್ರೆ ಹತ್ತು ಸಾವಿರ, ಅದನ್ನ ಐದ್ ಸಾವಿರಕ್ಕೆ ತಂದ್ಬಿಟ್ರಿ, ಐದ್ ಸಾವಿರ ಕೊಡ್ತಾ ಇದ್ದೀರಾ.
ಅಂದಾಜು ಸಮಿತಿಗೆ ಹದಿನೆಂಟು ಜನ ಸದಸ್ಯರನ್ನ, ಸಾರ್ವಜನಿಕ ಉದ್ಯಮಿಗಳ ಸಮಿತಿಗೆ ಹದಿನೈದು ಜನ ಸದಸ್ಯರನ್ನ, ಹಕ್ಕು ಬಾಧ್ಯತೆಗಳ ಸಮಿತಿಗೆ ಒಂಬತ್ತು ಜನ ಸದಸ್ಯರನ್ನ, ಆಧೀನ ಶಾಸನ ರಚನಾ ಸಮಿತಿಗೆ ಹದಿನೈದು ಜನ ಸದಸ್ಯರನ್ನ, ಸರ್ಕಾರಿ ಭರವಸೆಗಳ ಸಮಿತಿಗೆ ಹದಿನೈದು ಜನ ಸದಸ್ಯರನ್ನ, ಖಾಸಗಿ ವಿಧೇಯಕಗಳ ಹಾಗೂ ನಿರ್ಣಯಗಳ ಸಮಿತಿಗೆ ಹತ್ತು ಜನ ಸದಸ್ಯರನ್ನ, ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಪಂಗಡಗಳ ಕಲ್ಯಾಣ ಸಮಿತಿಗೆ ಹದಿನೈದು ಜನ ಸದಸ್ಯರನ್ನ, ಹಿಂದುಳಿದ ವರ್ಗಗಳ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಸಮಿತಿಗೆ ಹದಿನೈದು ಜನ ಸದಸ್ಯರನ್ನ, ವಸತಿ ಸೌಕರ್ಯಗಳ ಸಮಿತಿಗೆ ಹನ್ನೆರಡು ಜನ ಸದಸ್ಯರನ್ನ
ನ್ಯಾಯ ರಾಜೀನಾಮೆ ರಾಜೀನಾಮೆ ಕೊಡಿ. ಆಡಳಪ್ಪ. ಧಿಕಾರ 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 ಧಿಕಾರ.
ಚುನಾಯಿಸಬೇಕೆಂದು ಸೂಚಿಸುತ್ತೇನೆ.
ಕರ್ನಾಟಕ ರಾಜ್ಯದಲ್ಲಿ
ವಿಧಾನಸಭೆಯ ವಿವಿಧ ಸ್ಥಾಯಿ ಸಮಿತಿಗಳಿಗೆ ಮಾನ್ಯ ಸದಸ್ಯರುಗಳನ್ನು
ದಲಿತರ ಹೆಸರಿನಲ್ಲಿ
ಸನ್ಮಾನ್ಯ
ಚುನಾಯಿಸಲು ಚುನಾವಣಾ ಪ್ರಸ್ತಾವವನ್ನು ಮಾನ್ಯ ಕಾನೂನು ಸಂಸದೀಯ ವ್ಯವಹಾರಗಳ ಮತ್ತು ಶಾಸನ ಸಭೆ ಪ್ರವಾಸ ಸಚಿವರು ಮಂಡಿಸುವುದು.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಮುಖ್ಯಮಂತ್ರಿಗಳ ಹೆಸರಿನ ಮೇಲಿರ್ತಕ್ಕಂಥ ಕರ್ನಾಟಕ ಸರಕು ಮತ್ತು ಸೇವೆಗಳ ತೆರಿಗೆ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಅನುಮತಿ ಕೋರುತ್ತೇನೆ ಹಾಗೂ ವಿಧೇಯಕವನ್ನು ಮಂಡಿಸುತ್ತೇನೆ.
ಹೆಸರಿನಲ್ಲಿ ನುಂಗಿದರಣ್ಣ ನುಂಗಿದರ ಸಿದ್ದರಾಮಣ್ಣ ಸಿದ್ದರಾಮ
ಪ್ರಸ್ತಾವನೆಯನ್ನು ಮಂಡಿಸಲಾಯಿತು.
ಯಾರೋ ಹೆಸರನ್ನ ಬಿಟ್ಟು ಬಿಟ್ಟು
ಈಗ ಪ್ರಸ್ತಾವನೆಯನ್ನು ಸಭೆ ಮತಕ್ಕೆ ಹಾಕುತ್ತೇನೆ.
ಹೌದು.
ದಯವಿಟ್ಟು ಬಿಲ್ಲನ್ನು ಮಂಡಿಸಿದ್ದೇನೆ, ಸ್ವಲ್ಪ ಕೇಳಿ. ಎಲ್ಲ ಸದಸ್ಯರು ಮಹತ್ವದ ಬಿಲ್ ಮಂಡನೆ ಆಗ್ತಾ ಇದ್ದಾರೆ, ದಯವಿಟ್ಟು ಸ್ವಲ್ಪ ಕೇಳಿ. ಪ್ರಸ್ತಾವನೆಯನ್ನು ಸಭೆಯ ಮತಕ್ಕೆ ಹಾಕುತ್ತೇನೆ. ಪ್ರಸ್ತಾವನೆ ಹೀಗಿದೆ: ಇಪ್ಪತ್ತು ಇಪ್ಪತ್ನಾಲ್ಕು ಸಾಲಿನ ಕರ್ನಾಟಕ ಸರಕು ಮತ್ತು ಸೇವೆಗಳ ತೆರಿಗೆ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಸಭೆಯು ಅನುಮತಿ ನೀಡಬೇಕು. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರುದ್ಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು.
ಎಲ್ಲ ಹೌದು ಹೌದು ಅಂತ ಇದ್ದಾರೆ.
ಪ್ರಸ್ತಾವವು ಹೌದು ಎನ್ನುವರ ಪರವಾಗಿದೆ ಎಂದು ಭಾವಿಸುತ್ತೇನೆ.
ದಲಿತರಣ ನುಗ್ಗಿದಿರ ಅಂದ್ರೆ ಹೌದು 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 ಅಂತ ಅವ್ರು ಎಲ್ಲಾರು.
ಪ್ರಸ್ತಾವವು ಹೌದು ಎನ್ನುವರ ಪರವಾಗಿದೆ.
ಇನ್ನೊಂದ್ಸರಿ ಹೌದು ಹೌದು ಅನ್ನಿ.
ಪ್ರಸ್ತಾವ ಅಂಗೀಕೃತವಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಈಗ ವಿಧೇಯಕವನ್ನು ಮಂಡಿಸಬೇಕು.
ದಲಿತರಣ ನುಂಗಿದ್ರ,
ಸನ್ಮಾನ್ಯ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳ ಪರವಾಗಿ ವಿಧೇಯಕವನ್ನ ಮಂಡಿಸುತ್ತಿದ್ದೇನೆ.
ದಲಿತರಣ ನುಂಗಿದ್ರ, ದಲಿತರಣ ನುಂಗಿದ್ರ, ದಲಿತರಣ ನುಂಗಿದ್ರ.
ವಿಧೇಯಕವನ್ನು ಮಂಡಿಸಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ಇಪ್ಪತ್ತು ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ವಿಧ-
ಇಂಪಾರ್ಟೆಂಟ್ ಬಿಲ್ ಸಬ್ಮಿಟ್, ಸ್ವಲ್ಪ ಕೇಳಿ. ಇಂಪಾರ್ಟೆಂಟ್ ಬಿಲ್ ಇದೆ, ಸ್ವಲ್ಪ ಕೇಳಿ.
ಪ್ರಕರಣ ಮುಚ್ಚು ಹಾಕಿದಾರ?
ಇಪ್ಪತ್ತು ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ವಿಧಾನಮಂಡಲ ಅನರ್ಹತಾ ನಿವಾರಣಾ ಎರಡನೇ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಅನುಮತಿ ಕೋರುತ್ತೇನೆ.
ಪ್ರಕರಣ ಮುಚ್ಚು ಹಾಕಿದಾರ? ಪ್ರಕರಣ ಮುಚ್ಚು ಹಾಕಿದಾರ? ಪಟಾಪಟ್ ಇದು ತೆಲಂಗಾಣಕ್ಕೆ ಹೋಗಿದ್ಯಾ?
ಪ್ರಸ್ತಾವನೆ ಮಂಡಿಸಲಾಯಿತು.
ಹೌದಣ್ಣ.
ಈಗ ಪ್ರಸ್ತಾವನೆಯನ್ನು ಸಭೆ ಮತಕ್ಕೆ ಹಾಕುತ್ತೇನೆ.
ಟಕಾಟಕ್ ತೆಲಂಗಾಣಕ್ಕೆ ಹೋಯ್ತಣ್ಣ.
ಪ್ರಸ್ತಾವನೆ ಹೀಗಿದೆ.